ಅದಕ್ಕೆ ನಾನಿಲ್ಲಿ ಹಾಕದಿದ್ರೂ ನಡೀತದೆ. ಇಲ್ಲಿ ನಾನು 4 ಬಂಗುಡೆ ಮೀನು ತಗೊಂಡಿದ್ದೇನೆ. ಇದನ್ನು ಕ್ಲೀನ್ ಮಾಡಿ ತಂದಿದ್ದೇನೆ. ತುಂಬ ದೊಡ್ಡದಿಲ್ಲ, ಒಂದು ಸಣ್ಣದೊಂದು ದೊಡ್ಡದುಂಟು. ಎಷ್ಟೇ ದೊಡ್ಡ ಮೀನಾದ್ರೂ ಉಂಟಲ್ಲ, ಇದನ್ನು ಮ್ಯಾರಿನೇಟ್ ಮಾಡದೆ ತಕ್ಷಣಕ್ಕೆ ಮಾಡ್ಬೋದು. ಮೊದಲು ಇದಕ್ಕೆ ಮಸಾಲೆ ರೆಡಿ ಮಾಡುವ. ಇಲ್ಲಿ ಒಂದು ತವ ತಗೊಂಡಿದ್ದೇನೆ, ತವ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ಒಂದು 10-12 ಮೆಣಸು ಹಾಕ್ತಾ ಇದ್ದೇನೆ. ಖಾರಕ್ಕೆ ಮೀನಿನ ಪ್ರಮಾಣ ನೋಡ್ಕೊಂಡು ಹಾಕಿ, ಜಾಸ್ತಿ ಮೀನಿದ್ರೆ ಜಾಸ್ತಿ ಹಾಕಿ. ಈಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದೇನೆ. ಲೋ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇದನ್ನು ಹುರಿಯಿರಿ. ಈಗ ಇಲ್ಲಿ ಮೆಣಸು ಸ್ವಲ್ಪ ಫ್ರೈ ಆಗುವಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದು ಕಬ್ಬಿಣದ ತವ, ಬೇಗ ಫ್ರೈ ಆಗ್ತದೆ. ಅದಕ್ಕೆ ನಾನು ಜೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡ್ತೇನೆ. ಈಗ ಇದಕ್ಕೊಂದು 4 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಸಣ್ಣ ತುಂಡು ಶುಂಠಿಯನ್ನು ಈ ರೀತಿ ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಈಗ ಇದು ಸ್ವಲ್ಪ ತಣ್ಣಗೆ ಆದಮೇಲೆ ಸ್ವಲ್ಪ ಹುಳಿ, ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕಿದರೆ ಆಯಿತು ಹುಳಿ. ಆನಂತರ ಈಗ ಒಂದು 10-12 ಬೀಜದಷ್ಟು ಪೆಪ್ಪರ್, ಇದು ಫ್ರೈ ಆಗಬಾರ್ದು. ಈಗ ಇದೆಲ್ಲ ತಣ್ಣಗೆ ಆಗ್ತಾ ಬಂದಿದೆ. ಈಗ ಇದನ್ನು ಹಾಕುವ. ನೆಕ್ಸ್ಟ್ ಇದನ್ನೊಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡುವ. ಈಗ ಇದಕ್ಕೆ ಸ್ವಲ್ಪ ಅರಶಿನ, ಹಾಗೆಯೇ ಉಪ್ಪು, ಉಪ್ಪು ಸ್ವಲ್ಪ ಕಡಕ್ಕಾಗಿಯೇ ಹಾಕ್ಕೊಳ್ಳಿ. ಇದನ್ನೀಗ ಮೊದಲಿಗೆ ಪೌಡರ್ ಮಾಡುವ. ನೋಡಿ, ಸ್ವಲ್ಪ ಪುಡಿ ಆದಮೇಲೆ ಸ್ವಲ್ಪ ನೀರು ಸೇರಿಸಿ ಈಗ ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ, ಈಗ ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ನೈಸ್ ಆಗಬೇಕು ಮಸಾಲೆ. ಈ ಬೀಜ ಬೀಜ, ಮೆಣಸಿನ ಬೀಜ ಬೀಜ ಇದ್ರೆ ಉಂಟಲ್ಲ, ಎಲ್ಲ ರಟ್ತದೆ ಒಂದು. ಮತ್ತೆ ತಿನ್ಲಿಕ್ಕೆ ಒಂದು ಬೀಜ ಬೀಜ ಸಿಕ್ಕಿದ್ರೆ ಒಳ್ಳೇದಾಗುದಿಲ್ಲ, ಅದಕ್ಕೆ ನೈಸ್ ಆದರೆ ಒಳ್ಳೆಯದು. ಇದನ್ನು ಈಗ ನಾನು ಆಗಲೇ ಹೇಳಿದೆ, ಮ್ಯಾರಿನೇಟ್ ಮಾಡಲಿಕ್ಕೆ ಇಲ್ಲ, ಆ ಕಡೆ ಮಸಾಲೆ ಹಾಕುದು, ಈ ಕಡೆ ಫ್ರೈ ಮಾಡುದು. ಈಗ ಮಸಾಲೆ ರೆಡಿ ಆಯಿತು. ಈ ಮೀನುಂಟಲ್ಲ, ಈ ಮೀನನ್ನು ಕಟ್ಸ್ ಹಾಕ್ಲಿಕ್ಕಿಲ್ಲ. ಕಟ್ಸ್ ಹಾಕಿದ ಮೇಲೆ ನೀವು ಮ್ಯಾರಿನೇಟ್ ಮಾಡಿ ಇಡಬೇಕಲ್ಲ, ಕಟ್ಸ್ ಹಾಕ್ಲಿಕ್ಕಿಲ್ಲ. ಈ ರೀತಿ ಮೀನು ತಕೊಂಡು ಮಧ್ಯದಿಂದ ಕಟ್ ಮಾಡುದು.
ಕೈ ಜಾಗ್ರತೆ, ತುಂಬ ಶಾರ್ಪ್ ಇರುವ ಚೂರಿಯಿಂದ ರಪಕ್ಕ ಸೀಳಬೇಡಿ. ಬಂಗುಡೆ ಜೊತೆಗೆ ಕೈ ಕೂಡ ಭಾಗ ಆದೀತು. ಅಭ್ಯಾಸ ಇಲ್ಲದವರು ಹೀಗೆ ಇಟ್ಟು ಹೀಗೆ ಮಾಡಿ. ನನಗೆ ಅಭ್ಯಾಸ ಇದೆ, ಹಾಗಾಗಿ ನಾನು ಕೈಯಲ್ಲಿ ಇಟ್ಕೊಂಡು ಮಾಡ್ತೇನೆ. ನೋಡಿ, ಹೀಗೆ ಹೀಗೆ ಇದನ್ನು ಬಿಡಿಸ್ಬೇಕಿಲ್ಲಿ. ಹೀಗೆ ಹೀಗೆ ಭಾಗ ಮಾಡಬೇಕು, ಗೊತ್ತಾಯ್ತಲ್ಲ? ನಂತರ ಇದನ್ನು ಇಡುವ. ಇದೇನು ಬಾರಿ ಗಟ್ಟಿ ಮೀನಲ್ಲ ನೋಡಿ, ಮೆದು ಮೆದು ಉಂಟು ನೋಡಿ. ಆದರೂ ನಾನು ಭಾಗ ಮಾಡಿದ್ದೇನೆ. ಗಟ್ಟಿಯ ಮೀನು ಇರಬೇಕು ಅಂತ ಏನಿಲ್ಲ, ಇದು ನೋಡಿಕೊಂಡು ಮಾಡಿದರೆ ಆಯಿತು. ನೋಡಿ, ಹೀಗೆ ಮೊದಲಿಲ್ಲಿ ಕೆಳಗೆ ಹೀಗೆ ಮಾಡಬೇಕು ಕಟ್ಟು, ಆನಂತರ ಹೀಗೆ ಇದನ್ನು ಮಧ್ಯಕ್ಕೆ ಮೇಲೆ ಕೊಂಡೋದ್ರೆ ಆಯಿತು. ನೋಡಿ ನೋಡಿ, ತುಂಬ ಮೆದು ಮೀನು ನೋಡಿ. ಮಾಂಸ ಹೋದರೆ ಅಲ್ಲೇ ಅಂಟಿಸಿ, ಅದು ಮತ್ತೆ ಸರಿ ಆಗ್ತದೆ. ನೀವು ಡೈರೆಕ್ಟ್ ಮಿಕ್ಸಿಯಿಂದ ಇದಕ್ಕೆಲ್ಲ ಕರೆಕ್ಟ್ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತಿದ್ರೆ ಡೈರೆಕ್ಟ್ ಮಿಕ್ಸಿಯಿಂದ ತೆಗೆದು ಹಾಗೇನೆ ಹಾಕ್ಬೋದು. ಅಥವಾ ಇಲ್ಲೊಂದು ಪ್ಲೇಟಿಗೆ ಬೇಕಾದಷ್ಟು ಮಸಾಲೆಯನ್ನು ಹಾಕ್ಕೊಳ್ಳುವ. ಹಾಕ್ಕೊಂಡು ಅಕ್ಕಿ ಹುಡಿ, ರೈಸ್ ಫ್ಲೋರ್ ಉಂಟಲ್ಲ, ಇದು ಆಪ್ಷನಲ್, ಇದು ಹಾಕಲೇಬೇಕು ಅಂತಿಲ್ಲ. ಒಂದು ಒಂದು ಸ್ಪೂನ್ ಅಥವಾ ಒಂದು ಅರ್ಧ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು. ಇದು ಯಾಕೆ ಗೊತ್ತುಂಟು, ಇದು ಹಾಕಿದರೆ ರುಚಿ ಕೂಡ ಒಂದು ಒಳ್ಳೆ ರುಚಿ ಬರ್ತದೆ. ಮತ್ತು ಸ್ವಲ್ಪ ಒಂದು ಬೈಂಡಿಂಗ್ ಅಂದರೆ ಎಲ್ಲ ತವದಲ್ಲಿ ಬಿಟ್ಟು ಹೋಗುದಿಲ್ಲ, ಸ್ವಲ್ಪ ರುಚಿ ಆಗ್ತದೆ. ಮೈದಾ ಕಾರ್ನ್ಫ್ಲವರ್ ಅದು ತುಂಬ ಅಂಟ್ತದಲ್ಲ, ಈ ಅಕ್ಕಿ ಹಿಟ್ಟಲ್ಲಿ ತುಂಬ ಅಂಟುದಿಲ್ಲ, ಅದೊಂಥರ ಒಳ್ಳೆ ಆಗ್ತದೆ, ಒಂಥರ ರೋಸ್ಟು, ಒಂಥರ ಕ್ರಿಸ್ಪಿ ಥರ ಕ್ರಿಸ್ಪಿ ಆಗ್ತದೆ. ಅದಕ್ಕೆ ಅಕ್ಕಿ ಹಿಟ್ಟು ಹಾಕೋದು, ರುಚಿ ಕೂಡ ಸ್ವಲ್ಪ ಜಾಸ್ತಿಯೇ. ನಿಮಗೆ ಬೇಡ ಅಂದರೆ ಡೈರೆಕ್ಟ್ ಖಾಲಿ ಮಸಾಲೆನೇ ಹಾಕ್ಬೋದು. ಖಾಲಿ ಮಸಾಲೆ ಹಾಕಿದರೆ ಉಂಟಲ್ಲ, ಅದು ಕೂಡ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಬಿಡ್ತದಲ್ಲ ತವದಲ್ಲಿ, ಅದು ಕೂಡ ಸೂಪರ್ ಆಗ್ತದೆ. ಈಗ ನೋಡಿ, ಈ ಮೀನಿಗೆ ಹಚ್ಚಿದರೆ ಆಯಿತು. ಅದಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕಿದ್ದೇನೆ, ಹಾಕದಿದ್ದರೂ ನಡೀತದೆ. ಇದರಲ್ಲಿ ಉಪ್ಪೆಲ್ಲ ಕಡಕ್ ಇರ್ತದೆ, ಮತ್ತು ಈ ಪೆಪ್ಪರೆಲ್ಲ ಹಾಕಿ ತುಂಬ ಖಾರ ಇರ್ತದಲ್ಲ, ಕಡಕ್ ಇರ್ತದಲ್ಲ, ತಕ್ಷಣ ಹಚ್ಚಿದ ತಕ್ಷಣ ಆ ಸೈಡ್ ತವಕ್ಕೆ ಹಾಕ್ಬೋದು. ಡೀಪ್ ಫ್ರೈ ಕೂಡ ಮಾಡ್ಬೋದು. ನೀವು ಪೆಪ್ಪರೆಲ್ಲ ಹಾಕದೆ ಬರೀ ಮೆಣಸು ಹಾಕಿದ್ರೆ ಉಂಟಲ್ಲ, ಈ ಅಕ್ಕಿ ಹಿಟ್ಟು ಹಾಕಿದಾಗ ಉಂಟಲ್ಲ ಸ್ವಲ್ಪ ಚಪ್ಪೆ ಆಗ್ತದೆ. ಅದಕ್ಕೆ ಕಡಕ್ ಹಾಕಬೇಕು, ಪೆಪ್ಪರೆಲ್ಲ ಹಾಕಬೇಕು, ಮೆಣಸು ಕೂಡ ಕಡಕ್ ಹಾಕಬೇಕು, ಆವಾಗ ಕರೆಕ್ಟ್ ಆಗ್ತದೆ ಖಾರ. ಇಲ್ಲದೆ ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ಸ್ವೀಟ್ ಥರ ಅಲ್ಲ, ಚಪ್ಪೆ ಆಗ್ತದೆ. ನೋಡಿ ಈಗ ಆಯಿತು ಆಯಿತು. ಇನ್ನು ಮ್ಯಾರಿನೇಟ್ ಮಾಡಿ 10 ನಿಮಿಷ ಇಡಿ, ಫ್ರಿಜ್ಜಲ್ಲಿ ಇಡಿ, 5 ನಿಮಿಷ ಇಡಿ, ಎಂತೆಲ್ಲ. ಈ ಕಡೆ ಮಸಾಲೆ ಹಾಕೋದು, ಈ ಕಡೆ ಫ್ರೈ ಮಾಡೋದು. ಈಗ ಇಲ್ಲೊಂದು ತವ ಇಟ್ಟಿದ್ದೇವೆ, ಕಬ್ಬಿಣದ ತವ. ಅದಕ್ಕೆ ಫುಲ್ ಆಫ್ ಕೊಕೊನಟ್ ಆಯಿಲ್, ತೆಂಗಿನ ಎಣ್ಣೆ ಆಯಿತಾ. ತೆಂಗಿನ ಎಣ್ಣೆ ಹಾಕಿದರೆ ಸೂಪರ್ ಆಗ್ತದೆ ಮೀನು ಫ್ರೈ. ಈ ಗ್ರೈಂಡ್ ಮಾಡಿದ ಮಸಾಲೆ ಮತ್ತು ತೆಂಗಿನ ಎಣ್ಣೆ ಈ ನಾನು ಜಾಸ್ತಿಯಾಗಿ ತೆಂಗಿನೆಣ್ಣೆ ತೆಂಗಿನೆಣ್ಣೆ ಅಂತ ಹೇಳುವಾಗ ಕೆಲವರು ನನಗೆ ಕಮೆಂಟ್ ಹಾಕಿಕೊಂಡು ನಾವು ತೆಂಗಿನೆಣ್ಣೆ ತಿನ್ನೋದಿಲ್ಲ ಅಂತ. ತಿನ್ನದವರು ಹಾಕಬೇಡಿ, ತಿನ್ನುವವರು ಹಾಕಿ, ಸೂಪರ್ ಆಗ್ತದೆ. ಈಗ ಈ ಮೀನನ್ನು ಈ ಅಟ್ಟಿ ಅಟ್ಟಿ ಇಟ್ಟಿದ್ದೇವಲ್ಲ, ಸ್ವಲ್ಪ ಮಸಾಲೆ ಹಚ್ಚಿ ಹಚ್ಚಿ ತೆಗೀರಿ. ನೆಕ್ಸ್ಟ್ ಇದನ್ನು ಹೀಗೆ ತವದಲ್ಲಿ ಹಾಕಿ. ಲೋ ಫ್ಲೇಮಲ್ಲೇ ಫ್ರೈ ಆಗಲಿಕ್ಕೆ ಬಿಡಿ. ಎರಡೇ ಮೀನು ಹಾಕ್ಲಿಕ್ಕೆ ಆಗುದು, ಅಗಾಲ ಉಂಟಲ್ಲ, ಇಲ್ಲಾಂದ್ರೆ ನಾಲ್ಕು ಕೂಡ ಹಾಕ್ಬೋದಿತ್ತು. ಈಗ ಇದು ಕ್ರಿಸ್ಪಿಯಾಗಿ ಫ್ರೈ ಆಗಲಿ ಆರಾಮದಲ್ಲಿ, ಲೋ ಫ್ಲೇಮಲ್ಲಿ, ಅವಸರ ಅವಸರ ಬೇಡ. ನೋಡಿ, ಅಕ್ಕಿ ಹಿಟ್ಟು ಹಾಕಿದರೆ ನೋಡಿ ಈ ರೀತಿ ಬರ್ತದೆ. ನೋಡಿ, ನಾನು ಟರ್ನ್ ಮಾಡಿ ಹಾಕಿದ್ದೇನೆ. ಟರ್ನ್ ಮಾಡಿ ಹಾಕಿ ಒಂದು ಸ್ಪೂನ್ ಎಣ್ಣೆ ಮತ್ತು ಹಾಕಿ ಈಗ ಫ್ರೈ ಮಾಡಿದ್ದೇನೆ. ನೋಡಿ, ಒಂಥರ ಮಸಾಲೆ ಕಾಣ್ತದೆ ಇಲ್ಲಿ, ಕ್ರಿಸ್ಪಿ ಕ್ರಿಸ್ಪಿ ಇದೆ. ಅಕ್ಕಿ ಹಿಟ್ಟು ಹಾಕಿದರೆ ಹಾಗೇನೆ ಆಗುದು. ಈಗ ಫ್ರೈ ಆಯಿತು, ತೆಗೆಯುವ. ಸೇಮ್ ಈಗ ಉಳ್ದೆರಡನ್ನು ಹಾಕಿ ಬಿಡುವ. ಬೇಕಾದ್ರೆ ಸ್ವಲ್ಪ ಕರಿಬೇವು ಕೂಡ ಹಾಕಿ ಬಿಡ್ಬೋದು ತವಕ್ಕೆ. ಮತ್ತೆ ನಾವು ಈ ರೀತಿ ಭಾಗ ಮಾಡ್ತೇವಲ್ಲ, ಇದು ಫ್ರೈ ಕೂಡ ಬೇಗ ಆಗ್ತದೆ. ನೀವು ದಪ್ಪನೆ ಹಾಕಿದರೆ ಫ್ರೈ ಮಾಡಲಿಕ್ಕೆ ತುಂಬ ಫ್ರೈ ಆಗಲಿಕ್ಕೆ ಲೇಟ್ ಆಗ್ತದೆ, ಮಧ್ಯೆ ಎಲ್ಲ ಬೇಯಬೇಕಲ್ಲ ದೊಡ್ಡ ದೊಡ್ಡ ಮೀನಾದರೆ. ಇದು ಎಷ್ಟೇ ದೊಡ್ಡ ಮೀನಾದ್ರೂ ಬೇಗ ಫ್ರೈ ಆಗ್ತದೆ, ಮ್ಯಾರಿನೇಟ್ ಕೂಡ ಬೇಡ. ಇನ್ನು ಇದನ್ನು ಕೂಡ ಟರ್ನ್ ಮಾಡಿ ಹಾಕಿ ತೆಗೆದ್ರೆ ಇಲ್ಲಿಗೆ ಆಯಿತು ಫ್ರೈ. ಒಂದು ಫ್ರೈ ಆಗ್ತಾ ಇದೆ, ಒಂದು ಆಲ್ರೆಡಿ ಫ್ರೈ ಆಗಿದೆ, ಎರಡು ಎರಡು ಫ್ರೈ ಆಗ್ತಾ ಇದೆ. ಇದನ್ನು ಟೇಸ್ಟ್ ಮಾಡಿ ಇಲ್ಲಿಗೆ ಮುಗಿಸುವ. ಟೇಸ್ಟ್ ಮಾಡೋದೆಂತ ಉಂಟು, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಇದರ ಟೇಸ್ಟ್ ಅಷ್ಟೊಂದು ಸೂಪರ್ ಆಗಿದೆ. ಕ್ರಿಸ್ಪಿ. ಕ್ರಿಸ್ಪಿ ಕ್ರಿಸ್ಪಿ ಇದೆ. ನಾವು ಮ್ಯಾರಿನೇಟ್ ಮಾಡಿರ್ತೇವಲ್ಲ, ಅದು ಕೂಡ ಇಷ್ಟೊಂದು ಉಪ್ಪು ಹುಳಿ ಖಾರವನ್ನು ಎಳೆದುಕೊಳ್ಳಿಕ್ಕಿಲ್ಲ, ಅಷ್ಟು ಚೆನ್ನಾಗಿ ಎಳ್ಕೊಂಡಿದೆ. ಆಚೆ ಮಸಾಲ, ಈಚೆ ಫ್ರೈ, ತುಂಬ ಸೂಪರ್ ಆಗಿದೆ. ಟ್ರೈ ಮಾಡಿ. ಈಗಂತೂ ಬಂಗುಡೆಯ ಮಳೆನೇ ನಮ್ಮ ಮಂಗಳೂರಲ್ಲಿ, ಬಂಗುಡೆ ಬಂದೇ ಬರ್ತದೆ. ಮಾಡಿ ಹೀಗೇನೆ, ಸೂಪರ್ ಆಗ್ತದೆ. ಆಯ್ತು, ಹಾಗಾದ್ರೆ ಇವತ್ತಿನ ಫ್ರೈ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಆಯ್ತಾ. ಹಾಗೆ ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟರ ತನಕ take care, bye, thanks for watching.